ಆಯೋಜನೆ ಮಾಡಿದ್ದಾರೆ ಬಹುಶಃ ಏನು ನಮ್ಮ ಶಾಸಕರ ಒಂದು ಅನುದಾನದಿಂದ ಐವತ್ತು ಲಕ್ಷ ರೂಪಾಯಿ ಒಂದು ಕಟ್ಟಡ ಒಂದು ಕಾಮಗಾರಿಗೋಸ್ಕರ ಒಂದು ದಿನ ಗುದ್ದಲಿ ಪೂಜೆಯನ್ನು ನಡೆಸಿದ್ದಾರೆ ಮುಖ್ಯವಾಗಿ ಈ ಭಾಗದ ಜನ ನಮ್ಮ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ ಬಹುಶಃ ಎಷ್ಟೋ ನಮ್ಮ ಆಲಂಗೂರು ಆದಮೇಲೆ ನಮ್ಮ ಆಲಂಗೂರು ಶ್ರೀನವರು ಏನು ಈ ಭಾಗಕ್ಕೆ ಹೆಚ್ಚಿನ ಒಂದು ಕೊಡುಗೆ ಮುಖ್ಯ ಎಲ್ಲ ರೀತಿಯಲ್ಲೂ ಎಲ್ಲಾ ರೀತಿಯಲ್ಲೂ ಇವರು ಕೆಲಸ ಮಾಡಿಕೊಡ್ತಾ ಇದ್ರು ಬಹುಶಃ ನಮ್ಮ ತಾಲೂಕಿಗೆ ಒಂದು ಹೆಚ್ಚಿನ ಒಂದು ರೀತಿಯಲ್ಲಿ ಒತ್ತು ಕೊಟ್ಟು ಮಾಡುವಂತ ಒಂದು ಕೆಲಸ ಇವತ್ತು ದಿನ ಅವರಿಲ್ಲ ಇಲ್ಲ ಅಂದ್ರೂ ನೆನ್ಸ್ಕೊತಿದ್ದಾರೆ ಅಂತಂದ್ರೆ ಬಹುಶಃ ಇದ್ದಾಗ ಏನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರ ಒಂದು ಸಾಧನೆ ಗೊತ್ತಾಗತ್ತೆ ಇವತ್ತು ದಿನ ನಮ್ಮ ಶಾಸಕರು ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಣೇಲ್ ನಾಗರಾಜಣ್ಣವರು ನಮ್ಮ ಆನಂದ್ ರೆಡ್ಡಣ್ಣವರು ನಮ್ಮ ಪ್ರಕಾಶ್ ಅಣ್ಣವರು ನಮ್ಮ ಡಿ ಸಿ ಸಿ ರಂಗಪತ್ ರೆಡ್ಡಿ ಅವರು ನಮ್ಮ ಲಕ್ಷ್ಮಣವರು ನಮ್ಮ ಜಗದೀಶು ನಮ್ಮ ಶ್ರೀನಣ್ಣ ಅದೇ ರೀತಿ ನಮ್ಮ ನಮ್ಮ ಚಂದ್ರಾಸು ಮತ್ತು ಕೆ ಪಿ ಟ್ರಾವೆಲ್ಸ್ ಪ್ರಭಾಕರಣ್ಣವರು ಎಲ್ಲರೂ ನಮ್ಮ ಶ್ರೀನಣ್ಣ ನಮ್ಮ ಶಂಕರಪ್ಪ ಎಲ್ಲರೂ ಏನು ಈ ವೈದಿಕ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರುಗಳೇ ನಮ್ಮ ನಾಯಕ ಶಂಕರ ಆಗಿರ್ಬೇಕು ಅದೇ ರೀತಿ ನಮ್ಮ ಇವರು ಇದ್ದಾರೆ ನಮ್ಮ ನೋಡಲೇ ಇಲ್ಲ ನಮ್ಮ ವೇಗಮಾಡಿ ಕೃಷ್ಣನ್ ಅವರು ಅಧ್ಯಕ್ಷರಲ್ಲೇ ಇದ್ದಾರೆ ಅವ್ರಿಗೂ ಸ್ವಾಗತ ಅಂತ ಎರಡೇ ಎರಡು ಮಾತಲ್ಲಿ ಮುಗಿಸ್ತೀನಿ ಏನು ನಮ್ಮ ಎಲ್ಲ ಹೇಳ್ಬಿಟ್ಟಿದ್ದಾರೆ ಅನುದಾನ ಇಲ್ಲ ಅಂದ್ರೂ ಈ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಅಂತ ಹೇಳಿ ತಮ್ಮೆಲ್ರಿಗೂ ಗೊತ್ತಿದೆ ಅನುದಾನ ಇಲ್ಲ ಅಂದ್ರೂ ಕಷ್ಟಪಟ್ಟು ಜಗಳ ಮಾಡಿ ಕೆಲಸ ತರುವಂತ ನಿಟ್ಟಿನಲ್ಲಿ ಇವತ್ತು ದಿನ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಂತಂದ್ರೆ ಬಹುಶಃ ನಮ್ಮ ಅದರಲ್ಲಿ ಸಮೃದ್ಧಿ ಅವರು ಇರ್ಬೋದು ರಾಜಕಾರಣ ಅಂದಾಗ ಹತ್ತಾರು ಜನ ಹತ್ತಾರು ರೀತಿ ಹೇಳ್ಕೊಂತಾರೆ ಬಹುಶಃ ಎದುರುಗಡೆ ಮಾತಾಡುವಂತವ್ರು ಬೇಕು ಎದುರುಗಡೆ ಕೆಲಸ ಮಾಡದೆ ಎಪ್ಪತ್ತಾರು ಮಾತಾಡ್ಕೊಂತಾರೆ ಕೆಲಸ ಮಾಡಿರೋರು ಅವರಷ್ಟು ಸುಮ್ಮನೆ ಇರ್ತಾರೆ ಯಾರೋ ಏನೋ ನಂದು ಅದಿದೆಯಾ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಂದ್ರೆ ಯಾರೇನ್ ಮಾಡಕ್ಕಾಗಲ್ಲ ಬಹುಶಃ ಎದುರುಗಡೆ ನಿಂತು ಮಾಡೋಕೆ ಹಿಂದೆ ಮುಂದೆ ತುಡಿದ್ರೆ ಇನ್ನು ಹಿಂದೆ ಹೇಳ್ಕೊಳ್ಳೋರು ಏನು ಮಾಡೋಕ್ಕಾಗಲ್ಲ ಹೇಳ್ಕೊಂಡು ಅವರಷ್ಟ ಅವ್ರು ಇರ್ಬೋದು ಅಷ್ಟೇ ಇವತ್ ದಿನ ಏನ್ ನಮ್ಮ ಒಂದು ಹೇಳ್ತೀನಿ ನಮ್ಮ ನಾಗಣ್ಣವರು ಏನ್ ಇವತ್ ದಿನ ಡೈರಿ ಚುನಾವಣೆ ಬಂದಿದೆ ಡೈರಿ ಚುನಾವಣೆಯಲ್ಲಿ ಇವತ್ ದಿನ ಹೇಳ್ತಾ ಇದ್ದೀನಿ ಪೂರ್ವದ ಕಡೆ ನಾನು ಇವತ್ ನಾಳೆ ನೀವು ಕೌಂಟಿಂಗ್ ತಗೊಳ್ಳಿ ಬೇಕಾದ್ರೆ ಐವತ್ತೈದರಿಂದ ಐವತ್ತರಿಂದ ಅರವತ್ತರೊಳಗೆ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ ಇದರಲ್ಲಿ ಸಂಶಯ ಇಲ್ಲ ನೂರು ಜನ ನೀವು ಹೇಳ್ಕೊಳ್ಳಿ ನಾಳೆ ಗೊತ್ತಾಗುತ್ತೆ ಇಪ್ಪತ್ತೈದನೇ ತಾರೀಕು ಇದು ಬಿಡಿ ನಮ್ಮ ಪಶ್ಚಿಮದ್ದು ಇದೆ ಅವರು ಏನು ಡೈರಿ ಮಾಡಿದ್ದಾರೆ ಬಹುಶಃ ಎಪ್ಪತ್ ಮೂರಲ್ಲಿ ಅರವತ್ ಅರವತ್ತು ಜನರ ಇರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲಾ ಅಧ್ಯಕ್ಷರು ಅದೇ ರೀತಿಯಾಗಿ ನಮ್ಮ ಶಾಸಕರು ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡು ವರ್ಷದಿಂದ ಏನು అధ్యక్ష చునోస్ అధ్యక్ష ఆయ్ ముఖ్యమైన బహుశా ఎరణ మాతి ఏం హేళక హతీవ అస్తి ఇష్టరు ఇచ్చేది ఒకటే ఎవరేం తక్కువ మీరు చేయాల వాళ్ళకందంగా పైసే ఉంటారు చెప్పుకోవాల్సి మాట్లాడేం నడిచేలే అంత సుచేయడం ఇవి ఎవరేం తక్కువ లేదో ఉన్ని జనాల ఆశీర్వాదం ఉంటుంది జనాల ఆశీర్వాదం ఎవరుకుంటే ముఖ్యంగా విశ్వాసం విశ్వాసం ఎవరుకుంటే బహుశా వాళ్లే ముందుకు వచ్చేది కూడా జనాల ఆశీర్వాదం ఉండే ఉంటుంది ఈ తాలూకులో లో జేడిఎస్ పక్షము అధికారం రావాలంటే ముఖ్యంగా ఏం మన రైతు వర్గం ఉన్నారు ప్రతి ఒక్క రైతు వర్గం పేద సాధ ఈ పార్టీని గౌరవిస్తారు ఆశీర్వాదం ఉంటుంది అని చెప్పి ఈ సందర్భంలో చెప్తా ఏమి ఈ పది దినమో కార్యక్రమం నడపాలంటే మన జగదీష్ ముఖ్య కార్యకర్తలు చెప్పి ఏమి నాలుగు మాటలు మాట్లాడే అవకాశం మీకు అందరికీ వంది నా నాలుగు మాటలు ముగిస్తున్నాను ಜೈ ಜೈ ಕರ್ನಾಟಕ ಈಗ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂತ ಶ್ರೀತ ಕಾಡೇನಹಳ್ಳಿ ನಾಗರಾಜನ್ ಅವರು ಎರಡು ಮಾತು ಮಾತಾಡಬೇಕು ಯಾಕಂದ್ರೆ ಊಟದ ಸಮಯ ಎಲ್ಲರೂ ಆ ಕಡೆ ನೋಡ್ತಾ ಇದಾರೆ ಬೇಗ ಮುಗಿಸ್ತಾರ ಅಣ್ಣವ್ರು ನನ್ ಮಾತ್ರ ಬೇಗ ಮುಗಿಸ್ತಾ